ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ನಾವಿವತ್ತು ಹೊರಟಿದ್ದು ಕೊಡಗಿನ ಸೈಡು. ವೆದರ್ ಎಷ್ಟು ಚೆನ್ನಾಗಿದೆ ಅಲ್ಲ, ತುಂಬ ಕೂಲಾಗಿದೆ ವೆದರು. ಬೆಳಿಗ್ಗೆ ಬೆಳಿಗ್ಗೆನೇ ಈಗ ಒಂದೆರಡು ದಿವಸ ಮಳೆ ಬಂತಲ್ಲ, ಆ ಟೈಮಲ್ಲಿ ನಾವು ಕೊಡಗಿನ ಸೈಡಿಗೆ ಹೋಗಬೇಕಿತ್ತು, ಅದಕ್ಕೆ ಹೋಗೋಸ್ಕರ ಹೊರಟಿದ್ದಿದ್ದು. ಅದು ಹೋಯ್ತಾ ಹೋಯ್ತಾ ಕಾಡುಗಳಲ್ಲಿ ಸೇಮ್ ಫಾರೆಸ್ಟ್ ಬರುತ್ತೆ. ಫಾರೆಸ್ಟಲ್ಲೆಲ್ಲ ಎಷ್ಟೆಷ್ಟು ಭಯಂಕರವಾಗೆಲ್ಲ ಇರುತ್ತೆ. ನಾವು ಸಕಲೇಶ್ಪುರ ಹೊರಟಿದ್ವಿ. ಅದರಲ್ಲಿ ಸೆಂಟ್ರಲ್ಲೆಲ್ಲ ಇದು ಕಾಡುಗಳೆಲ್ಲ ಬರುತ್ತೆ, ಫಾರೆಸ್ಟ್ಗಳೆಲ್ಲ ಬರುತ್ತೆ. ಅಲ್ಲೆಲ್ಲ ಕಾಡು ಪ್ರಾಣಿಗಳೆಲ್ಲ ತುಂಬ ಚೆನ್ನಾಗಿ ನೋಡಿ, ಎಷ್ಟೊಂದು ಇದು ಕಾಡೆಮ್ಮೆ ಬರುತ್ತಲ್ಲ, ಅದು ಎಲ್ಲ ಥರ ಪ್ರಾಣಿಗಳೆಲ್ಲ ನೋಡ್ಬೋದು. ಜಿಂಕೆ, ಆನೆ, ಇನ್ನು ಹುಲಿ ಅವುಗಳೆಲ್ಲ ಅಂತ ನೋಡಲಿಲ್ಲ. ಅವುಗಳು ತುಂಬ ಹತ್ತಿರ ಕೂಡ ಹೋಗೋ ಧೈರ್ಯ ಯಾರೂ ಮಾಡಲ್ಲ. ನೋಡಿ, ಕಾಡೆಮ್ಮೆಗಳೆಲ್ಲ ಎಷ್ಟು ರೋಡಲ್ಲೆಲ್ಲ ಸೈಡಲ್ಲೆಲ್ಲ ಮೇಯ್ತಾ ಇದೆ. ಇಲ್ಲಿ ಸಂಜೆ 6 ಗಂಟೆ ಆದಮೇಲೆ ಒಳಗಡೆ ಬಿಡಲ್ಲ. ಇಲ್ಲಿ ಕಾಡು ಪ್ರಾಣಿಗಳು ಜಾಸ್ತಿ ಫಾರೆಸ್ಟಲ್ಲಿ, ಆದ್ದರಿಂದ ಯಾರೂ ಒಳಗಡೆ ಎಲ್ಲ ಬಿಡಲ್ಲ. ಬೆಳಗಿನ ಟೈಮ್ ಮಾತ್ರ ಒಂದು ಸ್ವಲ್ಪ ಹೋಗಿ ಓಡಾಡ್ಬೋದು. ನೋಡಿ, ಆನೆ ಕೂಡ ಇದೆ. ಆನೆ ಸುಮ್ಮ ಹಿಂದೆ ಇರುತ್ತೆ, ಅದು ಮೇಯ್ನ್ ರೋಡಿಗೆ ಬೆಳಗ್ಗೆ ಹೊತ್ತು ಸಾಮಾನ್ಯವಾಗಿ ಮೇಯ್ನ್ ರೋಡಿಗೆಲ್ಲ ಬರೋದಿಲ್ಲ ಅವು. ಆದ್ದರಿಂದ ನಾವೇನಿದ್ರು ಮೈನ್ ರೋಡಲ್ಲಿ ಹೋಗ್ಬೇಕಾದ್ರೆ ಈ ಥರ ಸಣ್ಣ ಪುಟ್ಟ ಪ್ರಾಣಿಗಳಿದ್ರೆ ಅವುಗಳನ್ನ ನೋಡ್ಕೊಂಡು ಹೋಗ್ಬೋದು ಅಷ್ಟೇ. ರೋಡಲ್ಲಿ ತುಂಬ ಫಾಸ್ಟಾಗಿ ಹೋಗಬೇಕು, ಆದ್ರೂ ಸ್ವಲ್ಪ ಅದೆಲ್ಲ ಇತ್ತಲ್ಲ, ಪ್ರಾಣಿಗಳೆಲ್ಲ ಇತ್ತಲ್ಲ ಅಂತ ಸ್ವಲ್ಪ ಸ್ಲೋ ಆಗಿ ಹೋಗ್ತಾಯಿದ್ವಿ. ಎಲ್ಲ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತ. ಅದು ಊರು ಹತ್ತತ್ರ ಬಂತಲ್ಲ, ಅದಕ್ಕೋಸ್ಕರ ಇನ್ನು ಊರಿಗೆ ಬಂದ್ವಿ. ಅಲ್ಲಿ ರಿಲೇಷನ್ ಮನೆಗೆ ಅಂತ ಬಂದಿದ್ವಿ. ಅಲ್ಲೆಲ್ಲ ಎಷ್ಟು ತೋಟ, ಎಷ್ಟು ತೋಟ, ಹೊಲ, ಗದ್ದೆ, ಮನೆ ಹತ್ರ ಎಲ್ಲ ಪಾರ್ಕಿಂಗ್ ಎಷ್ಟು ಚೆನ್ನಾಗಿದೆ ಅಲ್ಲ. ಹಳೇ ಕಾಲದ ಮನೆಗಳೆಲ್ಲ ಇವೆಲ್ಲ ನೋಡೋಕ್ಕೂ ಅಷ್ಟೇ ಚೆನ್ನಾಗಿತ್ತು. ನೋಡೋಕ್ಕೆ ಅಂತಲೇ ಬಂದಿದ್ವಿ. ಅದು ಇಲ್ಲಿ ವೆದರೆಲ್ಲ ಹಿಂಗಿರುತ್ತೆ, ಹಸಿರು ಕಾಡು, ನಿಜವಾಗ್ಲೂ ಇಲ್ಲಿ ಪ್ರಪಂಚನೇ ಬೇರೆ. ಸಿಟೀಲಿದ್ದವ್ರಿಗೂ ಹಳ್ಳಿಗೆ ಬಂದು ಅಲ್ಲಿರೋರ್ಗು ಎಷ್ಟು ವ್ಯತ್ಯಾಸಗಳಿರುತ್ತೆ ನೋಡಿ. ಇಲ್ಲಿ ಜನಗಳೇ ಕಾಣಿಸಲ್ಲ, ಅಷ್ಟು ಜಾಗ ಇದೆ. ನಮ್ಮ ಬೆಂಗಳೂರಲ್ಲಿ ನೋಡಿ ನೆಲನೇ ಕಾಣಿಸಲ್ಲ, ಅಷ್ಟಿರುತ್ತೆ. ಇದು ಅಲ್ಲಿ ಜನ ಕಾಣಿಸಲ್ಲ, ಇಲ್ಲಿ ನೆಲ ಕಾಣಿಸಲ್ಲ ಅಷ್ಟೇ. ಇದು ಯಾವುದೇ ಕಾಯಿಲೆ ಏನೇ ಇದ್ರೂ ಇಂಥ ವೆದರಿಗೆ ಬಂದರೆ ಆ ಕಾಯಿಲೆ ಕಸಾಲೆ ಎಲ್ಲ ಹೊರ್ಟೋಗ್ಬಿಡತ್ತೆ. ಈ ವೆದರ್ ನೋಡಿದ ತಕ್ಷಣ. ಅದು ಮಳೆಗಾಲದಲ್ಲಿ ಬಂತು ಅಂದರೆ ಅಷ್ಟು ಖುಷಿಯಾಗುತ್ತೆ. ಅದು ತಂಪಾದ ವಾತಾವರಣ, ಆ ಎಲೆಗಳ ತಣ್ಣಗಿರುತ್ತೆ ಇಲ್ಲೆಲ್ಲ. ಆದರೂ ಬೇಸಿಗೆಗಾಲದಲ್ಲಿ ಸ್ವಲ್ಪ ಎಲ್ಲ ಒಣಗಿಬಿಟ್ಟಿರತ್ತೆ. ಸಣ್ಣ ಸಣ್ಣ ಅದು ಜರಿ ನೀರು ಹರಿತಲ್ಲ, ಕಾವಲೆಗಳ ಥರ ಹೊಳೆ ಅಂತ ಹೇಳ್ಬೋದು. ನೋಡಿ, ಇಷ್ಟಿಷ್ಟು ಯಾವಾಗಲೂ ಹರಿತಾನೆ ಇರತ್ತೆ ಇಲ್ಲಿ ನೀರು. ಮಳೆಗಾಲ ಆಗಲಿ, ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿ ಬರುತ್ತೆ, ಬೇಸಿಗೆಗಾಲದಲ್ಲಿ ಸ್ವಲ್ಪ ಕಮ್ಮಿ ಆಗಿರುತ್ತೆ ಮಳೆ ನೀರಿಲ್ಲಿ. ನೋಡಿ, ಇಲ್ಲಿ ಕೆರೆ, ಇದು ಜರಿ ಅಂತಾರೆ, ಕೆಲವು ಕಡೆ ಸೀಳ್ಗಾವಲೆ ಅಂತಲೂ ಅಂತಾರೆ, ಸ್ವಲ್ಪ ಕೆಲವು ಕಡೆ ಸ್ವಲ್ಪ ಒಂದು ಹೊಳೆ ಹರಿತೈತೆ ಅಂತಲೂ ಹೇಳ್ತಾರೆ. ನೋಡಿ, ಎಷ್ಟು ಚೆನ್ನಾಗಿದೆ ಸುತ್ತಮುತ್ತ ಎಲ್ಲ. ಏನೋ ಒಂಥರ ಖುಷಿಯಾಗುತ್ತೆ. ನಾವೀಗ ಸಿಟಿಯಿಂದ ಹೋದವ್ರಿಗೆ ಇದನ್ನೆಲ್ಲ ನೋಡಿದ್ರೆ ಅದೇ ಒಂಥರ ಸಂಭ್ರಮ.
ಸ್ವಲ್ಪ ಹೊತ್ತು ಮನೆ ಹತ್ರ ಹೋಗೋದಿತ್ತಲ್ಲ, ಸ್ವಲ್ಪ ಹೊತ್ತು ಹಂಗೆ ಎಲ್ಲ ನೋಡ್ಕೊಂಡು ಹೋಗೋಣ ಜಮೀನುಗಳನ್ನೆಲ್ಲ ಅಂತ ಮರದಡಿ ಸ್ವಲ್ಪ ಬಿಸಿಲು ಬೇರೆ ಬಂತು ಅಷ್ಟೊತ್ತಿಗೆ. ನಾವು ಹೋಗೋ ಅಷ್ಟೊತ್ತಿಗೆ ಬೆಳಿಗ್ಗೆ ಹೊರಟು ಮಧ್ಯಾಹ್ನ ಆಗೋಯ್ತು ಬರೋ ಅಷ್ಟೊತ್ತಿಗೆ. ಬಿಸಿಲಿತ್ತು ನೋಡಿ, ಎಷ್ಟು ಬಿಸಿಲು ಹೊಡಿತಾ ಇದೆ. ಸ್ವಲ್ಪ ಮರದಡಿ ನಿಂತ್ಕೊಳ್ಳೋಣ ಅಂತ ತಣ್ಣಗಿತ್ತು ಮರದಡಿ, ತಣ್ಣಗೆ ಗಾಳಿ ಬೀಸುತ್ತೆ. ಇಲ್ಲೇನು ಯಾವುದು ವೆಹಿಕಲ್ ಇಲ್ಲ, ಯಾವುದು ಬಿಲ್ಡಿಂಗ್ ಇಲ್ಲ, ಸುತ್ತಮುತ್ತ ಬರೀ ಮರಗಳೇ ಅಲ್ವಾ. ತುಂಬ ಚೆನ್ನಾಗಿತ್ತು ವೆದರು. Bye friends.